ಮಿಸ್ಟರ್ ಯತ್ನಾಳ್, ಎಲುಬಿಲ್ಲದ ನಾಲಿಗೆ ಅಂತ ಹರಿಬಿಡಬೇಡ. ಬಸ್ನಲ್ಲಿ ಟಿಪ್ಪರ್ನಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡಿದ ಗೊತ್ತಿದೆಯಾ? ನಿನ್ನ ಇತಿಹಾಸವನ್ನು ಹೇಳ್ಬೇಕಾ? ಅದಕ್ಕಿಂತ ಮುಂಚೆ ಬೇರೆ ಇತಿಹಾಸ ಇದೆ, ಅದನ್ನು ಈಗ ಸದ್ಯ ಕೇಳಲ್ಲ. ಸುಮ್ಮನೆ ಡೆಲ್ಲಿಗೆ ಹೋದ ದಂಡಯಾತ್ರೆ ದಂಡಯಾತ್ರೆ, ಇವರು ದಂಡಪಿಂಡಗಳು, ಇವರು ಮಾನಸಿಕ ಅಸ್ವಸ್ಥ ಆಗ್ಬಿಡ್ತಾರೆ. ಮಾಡಿದಂಥ ಅಪಮಾನ ಕ್ಷಮೆ ಕೇಳಬೇಕಾಗತ್ತೆ. ಏನು ಪೇಮೆಂಟ್ ಸ್ವಾಮಿಗಳ, ನಿಮಗೆ ನಾಚಿಕೆ ಆಗಲ್ವಾ? ಯಡಿಯೂರಪ್ಪ ವೀರಶೈವ ಲಿಂಗಾಯತರ ನಾಯಕ ಅಲ್ಲ, ಯಡಿಯೂರಪ್ಪ ಮಾಸ್ ಲೀಡರ್, ಜಾತ್ಯತೀತ ನಾಯಕ. ನಿನ್ನ ಸಂಪೂರ್ಣ ಇತಿಹಾಸ ನಮ್ಮ ಹತ್ರ ಇದೆ. ಸ್ನೇಹಿತರೆ, ಯಾರು ಕಳೆದ ಅನೇಕ ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಭಿನ್ನಮತವನ್ನು ಮಾಡಿ ಸಸ್ಪೆಂಡ್ ಆಗಿ ಯಡಿಯೂರಪ್ಪನವರ ಕಾಲು ಕೈ ಹಿಡಿದು ಬಿಜಾಪುರ ಸಿಟಿಯಲ್ಲಿ, ಅಲ್ಲಿ ಇವರು ಬರೋಕ್ಕಿಂತ ಮುಂಚೆ ಭಾರತೀಯ ಜನತಾ ಪಾರ್ಟಿ ಅಪ್ಪು ಪಟ್ಟಣಶೆಟ್ಟಿ ಗೆದ್ದದ್ದು, ಅದಕ್ಕಿಂತ ಮುಂಚೆ 89ರಲ್ಲಿ ಭಾರತೀಯ ಜನತಾ ಪಾರ್ಟಿ ಆಯ್ಕೆಯಾಗಿತ್ತು. ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಸನ್ಮಾನ್ಯ ಬಸವಗೌಡ ಪಾಟೀಲ್ ಯತ್ನಾಳ್ರವರೇ, ನೀವು ನಿಮ್ಮ ಮೂಲ ಕ್ಷೇತ್ರ ಬಬಲೇಶ್ವರ ಕ್ಷೇತ್ರದಲ್ಲಿ ಯಾಕೆ ಸ್ಪರ್ಧೆ ಮಾಡೋಕ್ಕೆ ನೀವು ಹಿಂದೇಟಾಗ್ತಿದ್ದೀರಿ? ಅಲ್ಲಿಯ Congress ಇನ ಪ್ರಭಾವಿ ಸಚಿವರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ನೀವು ಈಗ ಶಾಸಕರಾಗಿದ್ದು, ಯಡಿಯೂರಪ್ಪ ಅಪ್ಪು ಪಟ್ಟಣಶೆಟ್ಟಿ ಟಿಕೆಟ್ ಕೊಡಿದ್ರೆ ನೀನು ಶಾಸಕರಾಗ್ತಿರ್ಲಿಲ್ಲ. ನಿನಗೆ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದೆ BJP Yediyurappa, ಮರಿಬಾರ್ದು. ನೀನು ರಾಜಕಾರಣಕ್ಕೆ ಬರೋಕ್ಕಿಂತ ಮೊದಲು ಹೇಳ್ತೀಯಲ್ಲ, ಭ್ರಷ್ಟ ಅಂತ ಹೇಳ್ತೀಯಲ್ಲ, ನಿನ್ನ ಸಂಪೂರ್ಣ ಇತಿಹಾಸ ನಮ್ಮ ಹತ್ರ ಇದೆ. ನೀನೇನು ಮೂಲತಃ ರಾಜಕಾರಣಿ ಕುಟುಂಬನ? ನಾವು ಅಲ್ಲ. ನಾವು ಜೀವನದಲ್ಲಿ ಕಷ್ಟಪಟ್ಟು ಉದ್ಯೋಗ ಮತ್ತೊಂದು ಕೃಷಿ ಮಾಡಿಕೊಂಡೇ ಜೀವನದಲ್ಲಿ ಮೇಲೆ ಬಂದಿರೋದು. ಆದರೆ ನೀನು ಬಸ್ನಲ್ಲಿ ಟಿಪ್ಪರ್ನಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡಿದ ಗೊತ್ತಿದೆಯಾ? ನಿನ್ನ ಇತಿಹಾಸವನ್ನು ಹೇಳ್ಬೇಕಾ? ಹೇಳ್ಬೇಕು, ಇತಿಹಾಸ ಎಲ್ಲವೂ ಹೇಳ್ಬೇಕಾ? ಇನ್ನು ಆ ಬಸ್ಸು ಮತ್ತು ಟಿಪ್ಪರು, ಬಸ್ನಲ್ಲಿ ಕಂಡಕ್ಟರ್ ಆಗಿ ಟಿಕೆಟ್ ಹರಿತಿದ್ರು, ಟಿಪ್ಪರ್ ಡ್ರೈವರ್ ಆಗಿದ್ರು. ಅದಕ್ಕಿಂತ ಮುಂಚೆ ಬೇರೆ ಇತಿಹಾಸ ಇದೆ, ಅದನ್ನು ಈಗ ಸದ್ಯ ಕೇಳಲ್ಲ. ನಿನಗೆ ಈಗ ಸಾವಿರಾರು ಕೋಟಿ ಸಕ್ಕರೆ ಕಂಪನಿ ಇವೆಲ್ಲವೂ ಎಲ್ಲಿಂದ ಬಂತು ಹೇಳ್ಬೇಕು. ಇದನ್ನು ನಾವು ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ ಮಿಸ್ಟರ್ ಯತ್ನಾಳ್, ಇದು ಸರಿಯಲ್ಲ. ಎಲುಬಿಲ್ಲದ ನಾಲಿಗೆ ಅಂತ ಹರಿಬಿಡಬೇಡ. ನಾವು ನಿಮಗೆ ಗೌರವ ಕೊಟ್ಟಿದ್ದೀವಿ.
ಆಯಿತು, ಕುಟುಂಬ ರಾಜಕಾರಣ ಅಂತ ಹೇಳ್ತೀರಪ್ಪ ನೀವು 7-8 ಜನ, 5-6 ಜನ ಅಷ್ಟೇ ನೀವು ಭಿನ್ನಮತಿಯರು. ಇವರು ಮೂಲ BJP ಅಲ್ಲ, BJPಗೆ ಮೂಲ ಇವರು. Congress ಇನ ವಿರುದ್ಧ ಹೋರಾಟ ಮಾಡ್ರಿ ಅಂದರೆ ಯಡಿಯೂರಪ್ಪನ ವಿಜಯೇಂದ್ರ ಹೋರಾಟ ಮಾಡ್ತಿಲ್ಲ, ನೀವು BJPಗೆ ಮೂಲ. ಆಯಿತು, ಸಿದ್ದೇಶ್ವರ ಸಂಸ್ಥೆ ಕಟ್ಟಿದ್ದು ನೀನಲ್ಲಪ್ಪ. ಆ ಸಿದ್ದೇಶ್ವರ ಎಂಥ ಹೆಸರಿದೆ, ಆ ಸಂಸ್ಥೆಯಲ್ಲಿ ಬಂದು ಹೊಕ್ಕೊಂಡು ಇಡೀ ಸಂಸ್ಥೆ ಕಬ್ಜಾ ಮಾಡ್ಕೊಂಡು ಅದಕ್ಕೆ ನಿನ್ನ ಮಗನ ಕುಟುಂಬ ರಾಜಕಾರಣ ಅಂತ ಹೇಳ್ತೀಯಲ್ಲ, ಅದಕ್ಕೆ ನಿನ್ನ ಮಗನನ್ನ ಯಾಕಪ್ಪ ಡೈರೆಕ್ಟರ್ ಮಾಡ್ಕೊಳ್ತದಿ? ಮತ್ತು ಸಿದ್ಧಿಸಿರಿ ಸೌಹಾರ್ದಕ್ಕೆ ನಿನ್ನ ಧರ್ಮಪತ್ನಿ ನಿನ್ನ ಮಗ ಬೇಕಾ? ಇದು ಕುಟುಂಬ ರಾಜಕಾರಣ ಅಲ್ವಾ? ಸರ್ಕಾರಿ ವೇದಿಕೆಗಳಲ್ಲಿ ನಿನ್ನ ಮಗನನ್ನ ವೈಭವೀಕರಿಸ್ತೀರಿ, ಇದು ಕುಟುಂಬ ರಾಜಕಾರಣ ಅಲ್ವಾ? ಉದ್ಘಾಟನೆ ಶಂಕುಸ್ಥಾಪನೆಗೆ ಹೋದರೆ ನಿನ್ನ ಮಗನನ್ನ ವೈಭವೀಕರಿಸ್ತೀಯಲ್ಲಪ್ಪ. ಅಂದರೆ ಮುಂದಿನ ಜನ್ರೇಷನ್ ರಾಜಕಾರಣದಲ್ಲಿ ನನ್ನ ಮಗ ಅಂತೇಳಿ ಫಿಕ್ಸ್ ಮಾಡಕ್ಕೆ ಹೊಂಟ್ರೆ ನೀವು ಯಡಿಯೂರಪ್ಪನವ್ರ ಕುಟುಂಬಕ್ಕೆ ಮಾತಾಡೋ ಯಾವುದೇ ನೈತಿಕ ಹಕ್ಕಿಲ್ಲ. ನಾವು ಹೇಳಿದ್ದೀವಿ, ಹಿಂದಿನ ಹಿರಿಯರು ಕಟ್ಟಾಜಿ ಹೇಳಿದರು, ಅನಂತಕುಮಾರ್, ನಾವು ಭಾಳಷ್ಟು ಜನ ಹಿರಿಯರು ನೆನಪು ಮಾಡ್ಕೊಂಡಿದ್ದೀವಿ ಅನೇಕ ಬಾರಿ. ಅವರ ಆಶೀರ್ವಾದದಿಂದ ಯಡಿಯೂರಪ್ಪ ಸಂಘಟನೆ ಮಾಡಿ ಪಾದಯಾತ್ರೆ, ಸ್ಕೂಟ್ರು, CKR 45 ಇವೆಲ್ಲ ಹೋರಾಟ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದ್ದು ಈ ರಾಜ್ಯದ ಕಾರ್ಯಕರ್ತರ ಮುಖಂಡರ ಸಹಕಾರದಿಂದ, ಎಲ್ಲ ಹಿರಿಯರ ಆಶೀರ್ವಾದದಿಂದ ಯಡಿಯೂರಪ್ಪ ಪಕ್ಷವನ್ನು ಕಟ್ಟಿರೋಂಥ ಮರಿ ಜೈಲಿಗೆ ಹೋದರು, ಸ್ವಾರ್ಥಕ್ಕೋಸ್ಕರ ಹೋಗಲಿಲ್ಲ. ಶಿಕಾರಿಪುರದಲ್ಲಿ ದಿವಂಗತ ವೆಂಕಟಪ್ಪನವರು ತಲೆ ಹೊಡೆದಾಗ ನೆಲಕ್ಕೆ ಬಿದ್ದಿದ್ರು, ಅವರ ತಲೆಯಲ್ಲಿ ರಕ್ತ ಸೋರ್ತದ್ದು. ಅವಾಗ ಎಲ್ಲಿದ್ದಪ್ಪ ನೀವೆಲ್ಲ? ಎಲ್ಲಿದ್ರ ಅವಾಗ? ಮೂಲ BJP ಅಂತ ಹೇಳ್ತಿರಲ್ಲ ನೀವು, BJP ಮೂಲ. ಮಿಸ್ಟರ್ ಕುಮಾರ್ ಬಂಗಾರಪ್ಪ, ಬಂಗಾರಪ್ಪನವ್ರು 2004ರ BJP ಬಂದ ನೀನು ಬಂದಿರಲಿಲ್ಲ, BJP ಬಂದಿರಲಿಲ್ಲ ನೀನು. ಗೊತ್ತಿದೆಯಾ ನಿನ್ನ ಇತಿಹಾಸನ? ಮೊನ್ನೆ ಇದುವರೆಗೆ ಯಾವುದೇ
ಅದೆಲ್ಲ ಹೇಳ್ಬಿಟ್ರೆ
ಕೇಳಿದ್ರೆ ಅವರೇ ಪ್ರಶ್ನೆ ಉತ್ತರ ಕೊಡಬೇಕು.
ಅಲ್ಲ, ನೀವು ಯಡಿಯೂರಪ್ಪೋತ್ಸವ ಮಾಡ್ತೀವಿ ಅಂತ ಲಾಸ್ಟ್ ಟೈಮ್ ಹೇಳಿದ್ರೆ ಅದು ಕಂಟಿನ್ಯೂ ಇನ್ನೂ ಚರ್ಚೆಯಲ್ಲಿದೆ.
ಸಂಘಟನಾ ಪರ್ವ ನಡೀತಾ ಇದೆ. 23 ಜಿಲ್ಲಾಧ್ಯಕ್ಷರು, ಇನ್ನೊಂದು ಮಾತು ಹೇಳ್ತೀನಿ, 23 ಜಿಲ್ಲಾಧ್ಯಕ್ಷಗಳ ಆಯ್ಕೆಯಲ್ಲಿ ವಿಜಯೇಂದ್ರ ಅವರ ಪಾತ್ರ ಇಲ್ಲ.
ರಾಜ್ಯ ದೇಶಕ್ಕೆ ಹೆಂಗೆ ಚುನಾವಣೆ, ಇದು ಆಂತರಿಕ ಚುನಾವಣೆ, ರಾಜ್ಯಕ್ಕೆ ಗಣೇಶ್ ಕಾರ್ಣಿಕ್ ಮತ್ತು ಮೂರು ಮೂರು ಜಿಲ್ಲೆಗೆ ಒಬ್ಬರಿದ್ರೆ ಜಿಲ್ಲೆಗೊಬ್ಬರು ಚುನಾವಣೆ ಉಸ್ತುವಾರಿಗಳಿದ್ರೆ ಅಲ್ಲಿಯ ಲೋಕಲ್ ಹಾಲಿಗಳು ಶಾಸಕರು, ಲೋಕಸಭಾ ಸದಸ್ಯರು ಮತ್ತು ವಿಧಾನ ಪರಿಷತ್ತಿನ, ವಿಧಾನಸಭೆಯ ಅಥವಾ ಸೋತವರು ಅಥವಾ ಮಾಜಿಗಳ ಅಲ್ಲಿ ಕೋರ್ ಕಮಿಟಿ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಪಾರದರ್ಶಕವಾಗಿ 23 ಜನ ಜಿಲ್ಲಾಧ್ಯಕ್ಷರು ಘೋಷಣೆ ಮಾಡಿದರೆ ವಿಜೇಂದ್ರ ಪಾತ್ರ ಏನಿಲ್ಲ, ಇದನ್ನು ಸುಳ್ಳು ಸುದ್ದಿ ಹಬ್ಬಿಸ್ತಾರೆ. ಹಾಗಾಗಿ ಈ ಸಂಘಟನಾ ಪರ್ವ ಇನ್ನೂ ಇದೆ. ಇದು ಮುಗಿದಾದ ನಂತರ ಯಡಿಯೂರಪ್ಪನ ಹುಟ್ಟುಹಬ್ಬನ ನಾವು ಮಾಡ್ತೀವಿ.
ಸರ್, ಲಿಂಗಾಯತ ನಾಯಕರು 3-4 ಜನ ಮಾತ್ರ ಇರೋದು. ಎಲ್ಲ ಲಿಂಗಾಯತ ನಾಯಕರು ಕೂಡ ಯಡಿಯೂರಪ್ಪನ ಮತ್ತೆ ವಿಜೇಂದ್ರ ಜೊತೆ ಇಲ್ಲ. ಪೇಮೆಂಟ್ ಮಾಡಿರ್ತಕ್ಕಂಥ ಸ್ವಾಮೀಜಿಗಳು ಒಂದು 2-3 ಜನ ಇದ್ದಾರೆ ಅನ್ನುವಂಥ ಮಾತನ್ನ ಯತ್ನಾಳ್ ಹೇಳಿರೋದು.
ಇದು ಅವ್ರು ಹೇಳಿದಂಥ ಮಾತು ನೋಡಿ, ನಾನು ಭಾಳ ಹುಷಾರು ಹೇಳ್ತೀನಿ.
ಅವಮಾನ ಅವಮಾನ ಇದು.
ಇಡೀ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸ್ವಾಮಿಗಳಿಗೆ ಪೇಮೆಂಟ್ ಅಂದರೆ ಇಡೀ ಸಮಾಜದ ಒಳಪಂಗಡು ಎಲ್ಲ ಸೇರಿ ವೀರಶೈವ ಲಿಂಗಾಯತ ಸಮುದಾಯದ ಮಠಾಧೀಶರಿಗೆ ಮಾಡಿದಂಥ ಅಪಮಾನ ಕ್ಷಮೆ ಕೇಳಬೇಕಾಗತ್ತೆ.
ಹ್ಞೂ.
ಏನು ಪೇಮೆಂಟ್ ಸ್ವಾಮಿಗಳ? ಯಡಿಯೂರಪ್ಪ ವೀರಶೈವ ಲಿಂಗಾಯತರ ನಾಯಕ ಅಲ್ಲ, ಯಡಿಯೂರಪ್ಪ ಮಾಸ್ ಲೀಡರ್, ಜಾತ್ಯತೀತ ನಾಯಕ. SC, ST, Hindu ದುರ್ಗ ಎಲ್ಲ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂದ್ರೆ ಯಡಿಯೂರಪ್ಪ. ಒಂದು ವೀರಶೈವ ಲಿಂಗಾಯತರು ಹಿಂದೆ 2004ರಲ್ಲಿ, 2010-8ರಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಾರಂತ ಮತಗಳನ್ನು ಕೊಟ್ಟರು. ಅವ್ರ ಜೊತೆಗೆ ಪರಿಶಿಷ್ಟ ಜಾತಿ ಪಂಗಡ ಎಲ್ಲ ವರ್ಗ ಹಿಂದುಳಿದ ವರ್ಗ ಮತ ಕೊಟ್ಟರು. ಯಾವಾಗ ಯಡಿಯೂರಪ್ಪ ಇಳಿಸಿ ಮೋಸ ಮಾಡಿರಲ್ಲ, ವಾಪಸ್ ವೀರಶೈವ ಲಿಂಗಾಯತರು ಉಲ್ಟಾ ಹೊಡೆದ್ರು, ವಾಪಸ್ ಉಲ್ಟಾ ಹೊಡೆದ್ರು ವೀರಶೈವ ಲಿಂಗಾಯತರು. ಅಷ್ಟೇ ಅಲ್ಲ, ಸಮುದಾಯವೆಲ್ಲ ಯಡಿಯೂರಪ್ಪನಂಥ ಪಕ್ಷವನ್ನು ಕಟ್ಟಿದ್ದ ಮಹಾನಾಯಕರಿಗೆ ಅನ್ಯಾಯ ಮಾಡಿದ್ರೆ ಉಲ್ಟಾ ಹೊಡೆದ್ರು. ಯಾವಾಗ ಯಡಿಯೂರಪ್ಪನವರು KJPಯಿಂದ ವಾಪಸ್ ಕರ್ಕೊಂಡ್ಬಂದು ನರೇಂದ್ರ ಮೋದಿ, ಅಮಿತ್ ಶಾ, ನಡ್ಡಾ ಅವ್ರ ರಾಜ್ಯದ ಅಧ್ಯಕ್ಷ ಮಾಡಿದ ಮೇಲೆ ವೀರಶೈವ ಲಿಂಗಾಯತ ಸಮುದಾಯ ಮತ್ತು ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗ ಒಂದು ಚುನಾವಣೆಯಲ್ಲಿ ನಾವು ಗೆಲ್ಲಬೇಕಂದ್ರೆ ಒಂದು ಸಮುದಾಯದಿಂದಲ್ಲ, ವೀರಶೈವ ಲಿಂಗಾಯತ ಸಮುದಾಯನೇ ಬೇಕು, ಒಕ್ಕಲಿಗ ಸಮುದಾಯನೇ ಬೇಕು, SC STನೇ ಬೇಕು, ಹಿಂದುಳಿದ ವರ್ಗ ಸಬ್ಕಾಸ್ಟ್ರು ಭಾಳ ಅದಾವೆ ಎಲ್ಲ ಸಮುದಾಯಗಳಲ್ಲಿ. ಎಲ್ಲರೂ ಸೇರಿ ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗಲಿ ಅಂತೇಳಿ 2018ರಲ್ಲಿ ಮತ ಕೊಟ್ಟರು. ಅವತ್ತು ಕೆಲವರು ಗೊಂದಲದಿಂದ 105 ಸ್ಥಾನ ಬಂದ್ವಿ.
ಯತ್ನಾಳ್ ಅವರು.
ಯಡಿಯೂರಪ್ಪ ಕೇವಲ ವೀರಶೈವ ಲಿಂಗಾಯತ ಅಷ್ಟೇ ಅಲ್ಲ, ಒಂದು ಪಕ್ಷ ರಾಜಕಾರಣ ಮಾಡಬೇಕಂದ್ರೆ ಎಲ್ಲ ಸಮುದಾಯ ಭಾಳ ಮುಖ್ಯ. ಅಂಬೇಡ್ಕರ್ ಸಂವಿಧಾನ ಏನು ಹೇಳುತ್ತೆ? ಅಂಬೇಡ್ಕರ್ ಸಂವಿಧಾನ, ಬಸವಣ್ಣನವರ ಆಶಯದಂತೆ ನಾವು ರಾಜಕಾರಣ ಮಾಡ್ತೀವಿ.
ಯತ್ನಾಳ್ ಅವರು ಹೇಳಿದ್ದಾರೆ.
ಮಧು ಬಂಗಾರಪ್ಪ ಷರತ್ತಾಕಿರು ಸಿದ್ದರಾಮಯ್ಯ ಮತ್ತು DK Shivakumar ಗೆ ಸೇರಿಸಬಾರದು ಅಂತ ಹೇಳಿಕೆ ಮನೆಯಲ್ಲಿ ಕೂತಿದ್ದೆ. ಈಗ ಭಾರಿ BJP ನೀನು. ನಾನು ಇವ್ರಿಗೆ ಸವಾಲಾಗ್ತೀನಿ, ನಿಮಗೆ ಇವ್ರು ಬಿಟ್ಟು ಯಾರು ಅವ್ರು ಬಿಟ್ಟು ಯಾರು ಅಂತ ಅಭ್ಯರ್ಥಿ ಹುಡುಕಾಡ್ತಿಲ್ಲ. ಭಾರತೀಯ ಜನತಾ ಪಾರ್ಟಿ ಒಮ್ಮತದಿಂದ ನಮ್ಮ ರಾಷ್ಟ್ರೀಯ ನಾಯಕರು ನಿಮ್ಮನ್ನು ಕೇಳಿ ಮಾಡಲಿಲ್ಲ, ನಮ್ಮನ್ನು ಕೇಳಿ ಮಾಡಲಿಲ್ಲ. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿ ಕಾರ್ಯಕರ್ತರಿಗೆ ಅಧಿಕಾರ ಕೊಡೋಕೆ ಹೋರಾಟ ಮಾಡ್ಕಂಥ ಶಕ್ತಿ ಯಾರಿಗಾದ್ರೆ ಅದು ವಿಜಯೇಂದ್ರ ಅಂತ ಹೇಳಿ ರಾಷ್ಟ್ರೀಯ ನಾಯಕರ ತೀರ್ಮಾನವನ್ನು ವಿರೋಧ ಮಾಡ್ತೀರಂದ್ರೆ ನಿಮಗೆ ನಾಚಿಕೆ ಆಗಲ್ವಾ? ನೀವು ವಿಜಯೇಂದ್ರ ಯಡಿಯೂರಪ್ಪನ ಟೀಕೆ ಮಾಡೋದು ಒಂದೇ, ಮೋದಿ ಟೀಕೆ ಮಾಡೋ, ಅಮಿತ್ ಶಾ ನಡ್ಡಾ ಟೀಕೆ ಮಾಡೋದು ಒಂದೇ. ಎಚ್ಚರಿಕೆಯಿಂದ ಮಾತಾಡಬೇಕು. ಇವತ್ತು ವಿಜಯೇಂದ್ರ ಯಡಿಯೂರಪ್ಪನ ಟೀಕೆ ಮಾಡ್ತೀರಿ, ನಾಳೆ ಮುಂದುವರೆದ ಭಾಗ ನರೇಂದ್ರ ಮೋದಿನೂ ಟೀಕೆ ಮಾಡ್ತೀರಿ, ಅಮಿತ್ ಶಾನೂ ಟೀಕೆ ಮಾಡ್ತೀರಿ, ನಡ್ಡಾನೂ ಟೀಕೆ ಮಾಡ್ತೀರಿ. ಅದಕ್ಕೋಸ್ಕರ ನಾವು ಒಟ್ಟಾಗಿ ಸೇರಿ ತುರ್ತಾಗಿ, ಇದು ತುರ್ತು ಸಭೆ ಏನಾಗಿದೆ ಅಂದರೆ ಕಳೆದ 10 ದಿವಸಗಳಿಂದ ಧರ್ಮಸಭೆಗಳು, ದೇವಸ್ಥಾನ ಉದ್ಘಾಟನೆಗಳು, ಮದುವೆ ಸಮಾರಂಭಗಳು, ಪುಣ್ಯದ ಕೆಲಸಗಳು, ಗೃಹ ಪ್ರವೇಶ, ನಾವೆಲ್ಲ ಕ್ಷೇತ್ರದಲ್ಲಿದ್ವಿ. 10 ದಿವಸ ಕ್ಷೇತ್ರ ಓಟ ಮಾಡಿ ನಿನ್ನೆ ತುರ್ತಾಗಿ ಬಂದ್ವಿ, ಚರ್ಚೆ ಮಾಡಿದ್ವಿ. ಮುಂದಿನ ಬುಧವಾರ ಎಷ್ಟಲ್ಲ ಬುಧವಾರ, ಮುಂದಿನ ಬುಧವಾರ 12ನೇ ತಾರೀಕು ಭಾಳ ದೊಡ್ಡ ಸಂಖ್ಯೆ ಸೇರ್ತೀವಿ.
12 12.
ಮತ್ತು ದಿಲ್ಲಿ, ಯಾಕಂದರೆ ಚುನಾವಣೆ ಆದರೆ ಬಿಜಿ ಆದರೆ ದಿಲ್ಲಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ನಮ್ಮಲ್ಲಿ ಒಂದು ಏನು ಮಾಜಿ ಸಚಿವರ ಶಾಸಕರ ಸಭೆಯಲ್ಲಿ ಎಮರ್ಜೆನ್ಸಿ ಇದ್ದರೆ ಮಾತಾಡೋಕ್ಕೆ ನಮಗೆ ಕೆಲವರಿಗೆ ಏನೇ ನಿರ್ಣಯ ಇದ್ದರೂ ನಾವು ಅದಕ್ಕೆ ಸಹಮತ ಇದ್ದೀವಿ ಅಂತ ಹೇಳಿದರೆ ನಮ್ಮ ಗ್ರೂಪ್ನಲ್ಲಿ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ದಿಲ್ಲಿಗೂ ತೆರಳ್ತೀವಿ. ನಾಯಕರ ಸಹ ಗಮನ ಸಮಯವನ್ನು ಕೇಳಿಕೊಂಡು ಇವ್ರಂಗೆ ಸುಮ್ಮನೆ ಹೇಳಿ ಆಗ್ಬಿಡ್ತೀವಿ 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 ಅರಿವೇ ಆಗ್ಬಿಡ್ತದ್ರೆ. ಸುಮ್ಮನೆ ದಿಲ್ಲಿಗೆ ಹೋದ ದಂಡಯಾತ್ರೆ ದಂಡಯಾತ್ರೆ, ಇವರು ದಂಡಪಿಂಡಗಳು, ಇವರು ಮಾನಸಿಕ ಅಸ್ವಸ್ಥ ಆಗ್ಬಿಡ್ತಾರೆ. ಯಾಕೆ ಇಷ್ಟ ಆಡ್ತಾರೆ ಅಂದರೆ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಆಗಿ ಮುಂದುವರಿಯೋದು 100ಕ್ಕೆ 100 ಸತ್ಯ. ಅದಕ್ಕೋಸ್ಕರ ಚಡಪಡಿಸ್ತಿದ್ದಾರೆ. ಏನಾದರೂ ಮಾಡಿ ತಡೆಗಟ್ಟಬೇಕು, ಮಾಧ್ಯಮಗಳು ಸೃಷ್ಟಿ ಮಾಡಿಸ್ಬೇಕು. ಈ ಸ್ವಾಮಿ ಜನ ಕೇಳ್ತಾರೆ, ಜನರಿಗೆ ಉತ್ತರ ಕೊಡೋಕ್ಕಾಗ್ತದೆ, ನಮಗೆ ಅಸಹ್ಯ ಆಗ್ತದೆ ಇವ್ರ ನಡವಳಿಕೆಗಳಿಂದ. ಮತ್ತು Congress ಸಿನ ಮುಖಂಡರುಗಳು ನಮಗೆ ಕೇಳ್ತಾರೆ, ನಿಮ್ಮ BJP ಒಳಗೆ ಏನು ನಡೀತಾಯಿದೆ? ಅರೆ ನಾವು ನೋಡಿ, ನಮ್ಮಲ್ಲಿ ಎಷ್ಟು ಗುಂಪುಗಳದಾವೆ, ಹೊಡೆದಾಡ್ತೀವಿ ಬಡ್ದಾಡ್ತಾ ಇದೀವಿ. SC ST, ಆ ಸಮಾಜ ಈ ಸಮಾಜ, ಹಿಂದೂ ವರ್ಗ ಮುಂದುವರೆದ ವರ್ಗ ಹೊಡೆದಾಡ್ತಾ ಇದೀವಿ. ನಿಮ್ಮ ಇಶ್ಯೂವಿಂದ ನಮ್ಮ ಭ್ರಷ್ಟಾಚಾರಗಳು ಹೊರಗಡೆ ಬರ್ತಾ ಇಲ್ಲ. ನಮ್ಮ ತಂಡಗಳು 108 ಅವರಲ್ಲಿ ಗುಂಪುಗಳು, ನಮ್ಮ ಯಾವ ಸುದ್ದಿ ಆಗ್ತಾ ಇಲ್ಲ, ನಿಮ್ಮ ಮಾತ್ರ ಸುದ್ದಿ ಆಗ್ತದೆ. ನಿಮಗೆ ಏನಾಗಿದೆ ಅಂತ Congress ಸಿನ ಮುಖಂಡರು ಶಾಸಕರು ಕೇಳ್ತಾರೆ. ನಮಗೆ ಅಸಹ್ಯ ಅನಿಸ್ತದೆ. ಅನಿವಾರ್ಯವಾಗಿ ಇವತ್ತು ತುರ್ತಾಗಿ ಸಭೆ ಸೇರಿದ್ವಿ. 12ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ನಾವು ನಿರ್ಣಯ ಮಾಡಿ ಸಭೆಯನ್ನು ಸೇರ್ತೀವಿ, ಸೇರೇ ಸೇರ್ತೀವಿ. ಮುಂದಿನ ಬುಧವಾರ ಯಾವ್ದಾದ್ರು ಹೋಟೆಲ್ ಒಂದು ಸ್ಥಳವನ್ನು ನಿಗದಿ ಮಾಡಿ ನಿಮಗೂ ತಿಳಿಸ್ತೀವಿ. ದಿಲ್ಲಿಗೆ ಹೋಗ್ತೀವಿ. ಇಲ್ಲಿ ನಿಲ್ಲಿಸಬೇಕು, ಇದು ಸರಿಯಲ್ಲ ಅಂತೇಳಿ ಇಚ್ಛೆಪಡ್ತೀವಿ. ಆಮೇಲೆ ಹರೀಶ್.
ಎಲ್ಲ ಚರ್ಚೆಯನ್ನು ಮಾಡಿ ಇತ್ತೀಚಿನ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಏನೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಸೇರಿದ್ದೇವೆ. ತಾವೆಲ್ಲ ಕುತೂಹಲದಿಂದ ದಿಲ್ಲಿ ರಾಜಕಾರಣದ ಬಗ್ಗೆ ಮಾತಾಡ್ತೀರಿ, ಅನೇಕ ಪ್ರಶ್ನೆಗಳನ್ನು ಎತ್ತೀರಿ. ಅವ್ರು ಮಾತಾಡಿದ್ರನ್ನೇ ನೀವು ಕೇಳೋದು. ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಕುಟುಂಬ ರಾಜಕಾರಣ ಮಾಡೋರು ಅಲ್ಲಿದ್ದಾರೆ. ಯಾರು ಮನೆಯಲ್ಲೇ 5 ಜನ 6 ಜನ ರಾಜಕಾರಣದಲ್ಲಿದ್ದು ಎಲ್ಲ ಪಕ್ಷಗಳ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಇರೋರು ವಂಶ ಪಾರಂಪರ್ಯದ ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಅದು ಸರಿ ಇಲ್ಲ ಅನ್ನೋದನ್ನು ನಾವು ಖಂಡಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಪದೇ ಪದೇ ರಾಜ್ಯ ಅಧ್ಯಕ್ಷರ ಬಗ್ಗೆ ಮಾತನಾಡೋದನ್ನು ನಾವು ನಿಜವಾಗ್ಲೂ ಕೂಡ ಯೋಚನೆ ಮಾಡುವಂಥ ವಿಚಾರ. ಕಾರಣ ಏನು ಅಂದರೆ, ಅನೇಕ ವರ್ಷಗಳಿಂದ ಸಂಘಟನೆಯಲ್ಲಿ ಏನಿಲ್ಲ, ಏನೂ ಆರ್ಗನೈಸೇಷನಲ್ಲಿ ಕೊಡುಗೆ ಇಲ್ದಲೆ ಆರ್ಗನೈಸೇಷನ್ ಕಟ್ಟದವರು ಅಲ್ಲ, ಅವ್ರ ಕೊಡುಗೆನೂ ಇಲ್ಲ. ಹೊಸದಾಗಿ ಪಕ್ಷಕ್ಕೆ ಸೇರ್ಪಡೆಯಾದವರು, ಅನುಭವ ಇಲ್ಲದೇ ಇರುವವರು, ಮಾಧ್ಯಮದ ಮುಖಾಂತರ ಪಕ್ಷವನ್ನು ದಾರಿ ತಪ್ಪಿಸುವಂಥ ಮಾತುಗಳು ಮಾಡೋರು ಅವ್ರು ಯಾರೂ ಪಕ್ಷ ಕಟ್ಟಿದವರಲ್ಲ. ದಕ್ಷಿಣ ಭಾರತದಲ್ಲಿ ಪಕ್ಷವನ್ನು ಕಟ್ಟಿದವರು ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಅನಂತಕುಮಾರು, ಸದಾನಂದ ಗೌಡರು ಮತ್ತು ಹಿರಿಯ ನಾಯಕರೆಲ್ಲ ಸೇರಿ ಪಕ್ಷವನ್ನು ಕಟ್ಟಿದ್ದಾರೆ. ಈಗ ಯಾರ್ಯಾರು ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾರೆ, ಗಂಡ ಇಲ್ಲ ಹೆಂಡತಿ, ಬಾಮೈದನೂ MLA ಆಗಬೇಕು, ಹೆಂಡತಿ MLA ಆಗಬೇಕು, ತಾನು MLC ಆಗಬೇಕು, ಆ ರೀತಿ ಮಾತಾಡೋರು ಇದ್ದಾರೆ. ಒಂದೇ ಕುಟುಂಬದಲ್ಲಿ ಇಬ್ಬರು ಅಣ್ಣ ತಮ್ಮಂದಿರಿದ್ರೆ ಇಬ್ಬರು ರಾಜಕಾರಣ, ಅದು ಕುಟುಂಬ ರಾಜಕಾರಣ ಆಗಲ್ಲ ಅವರಿಗೆ. 52 ವರ್ಷ 51 ವರ್ಷ ಆಗಿರುವಂಥ ಪಕ್ಷದ ಅಧ್ಯಕ್ಷರು ಇವತ್ತು ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿ ದೊಡ್ಡ ಹೋರಾಟವನ್ನು ಮಾಡಿ ಎಲ್ಲ ಭಾಗದಲ್ಲಿ ಸುಮಾರು 25 ಜಿಲ್ಲೆಗಳಲ್ಲಿ ಸಂಘಟನಾತ್ಮಕವಾಗಿ ಅಧ್ಯಕ್ಷರನ್ನ, ಸಕ್ರಿಯವಾಗಿರುವಂಥವ್ರನ್ನ, ಅತ್ಯಂತ ಬಲಾಢ್ಯರನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದರೆ ಅದ್ರ ಬಗ್ಗೆ ಮಾತಾಡೋದು ತುಂಬ ಬೇಕು ಅಂತ ಹೇಳಿ ಮಾತಾಡುವಂಥ ಮಾತುಗಳು. ಕೆಲವೇ ಕೆಲವು ಜನ ಪಕ್ಷ ಬಿಟ್ಟು ಹೋಗಿ ಬಂದಂಥವ್ರು, ಏನು ನಿಷ್ಠೆ ಅವರಿಗೆ? ಇವತ್ತು ಇವ್ರ ಬಗ್ಗೆ ಮಾತಾಡೋಕ್ಕೆ ಅವರ ನಿಷ್ಠೆ ಎಷ್ಟು ಅಂತ ನೀವು ಕ್ವಶನ್ ಮಾಡಬೇಕಾಗಿದೆ. ಇಲ್ಲಿಂದ ಒಂದು ವಾರದಿಂದ ಬಿಟ್ಬಿಟ್ಟವ್ರೆ, ಅಲ್ಯಾರೂ ಹೋಗೊಡ್ತಾ ಇಲ್ಲ ಇವರಿಗೆ. ಬಲವಂತವಾಗಿ ಕೈ ಕಾಲು ಹಿಡ್ಕೊಂಡು ಅವ್ರನ್ನೋಗಿ ಭೇಟಿ ಮಾಡೋಕ್ಕೆ, ಹೈಕಮಾಂಡ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪದ್ಧತಿ ಪಕ್ಷವನ್ನು ದಾರಿ ತಪ್ಪಿಸುವಂಥದ್ದು, ಪಕ್ಷವನ್ನು ಕೆಡುಕು ಮಾಡುವಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇವರಿಂದ ಪಕ್ಷಕ್ಕೆ ಹಾನಿಯೇ ವಿನಃ ಇವರಿಂದ ಪಕ್ಷಕ್ಕೆ ಒಳ್ಳೆಯದಾಗುವುದಿಲ್ಲ. ಒಬ್ಬರು ನೋಡಿ ಒಬ್ಬರು ಏನೋ ನಾವು ಹೋದರೆ ನಮಗೇನೋ ಹೆಚ್ಚು ಮಾತಾಡ್ತಾರೆ, ನಮಗೆ ಜಾಸ್ತಿ ಗೌರವ ಸಿಗ್ಬಿಡುತ್ತೆ ಅಂತೇಳಿ ತಿಳಿದು ತಿಳಿದೇಲೆ ಹೋಗೋರು ಕೆಲವರು, ಏನೋ ಮಾತಾಡಿದರೆ ಪೋಸ್ಟ್ ಸಿಗುತ್ತೆ ಅಂತ ಮಾತಾಡೋರು ಕೆಲವರು. ಈ ರೀತಿ ದಾರಿ ತಪ್ಪಿಸುವಂಥ ಕೆಲಸವನ್ನು ಯಾರು ಇವರು ಕೂಗನ್ನು ಅಧ್ಯಕ್ಷರ ಬಗ್ಗೆ, ಸಂಘಟನೆ ಬಗ್ಗೆ ಮಾತಾಡ್ತಾ ಇದ್ದಾರೆ. MLAಗಳಿರ್ಬೋದು, MPಗಳಿರ್ಬೋದು, ಅವರೆಲ್ಲ ಕೂಡ ಶಾಸಕಾಂಗವನ್ನು ಮಾಡುವಂಥವ್ರು. ಅವರು ಸಂಘಟನೆಗೆ ಒತ್ತು ಕೊಡೋದು ಬೇಕೇ ವಿನಃ ಸಂಘಟನೆ ಬಗ್ಗೆ, ಸಂಘಟನೆ ವಿಚಾರದಲ್ಲಿ ಯಾವಾಗಲೂ ಮೂಗು ತೋರಿಸಿ ಮಾತಾಡೋದು ಸರಿಯಲ್ಲ. ಹಿಂದೆನೂ ಕೂಡ ನಡೆದಿಲ್ಲ. ನಾವೆಲ್ಲ ಕೂಡ MLAಗಳಿದ್ದಾಗ ನಾವು ಯಾರೂ ಕೂಡ ಪಕ್ಷದ ಪರವಾಗಿ ಮಾತಾಡ್ತೇವೆ ವಿನಃ ಯಾವಾಗಲೂ ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡಿಲ್ಲ. ಇವರು ಒಂದು ಸ್ಥಾನಮಾನ ಸಿಕ್ಕಿದ ಕೂಡಲೇ ಪಕ್ಷದ ವಿರುದ್ಧವಾಗಿ ಬಂಡಾಯ ಮಾಡುವಂಥದ್ದು ಮತ್ತೊಂದು ಗುಂಪನ್ನು ರಚನೆ ಮಾಡ್ಕೊಂಡು ಹೋಗೋದು ಕೆಲವೇ ಜನ, ಇದೇನು ಪೂರ್ತಿ 100ಕ್ಕೆ 90% ಜನ ಇವತ್ತಿರುವಂಥ ಅಧ್ಯಕ್ಷರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಕೆಲವರು ಮಾತ್ರ ಪ್ರಚೋದನೆ ಮಾಡಿ ಈ ರೀತಿ ಪಕ್ಷದಲ್ಲಿ ಒಂದು ಆತಂಕವನ್ನು ಉಂಟು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ತುಂಬ ಪಕ್ಷವನ್ನು ಕಟ್ಟಿದವರು, ಇಲ್ಲಿರೋರೆಲ್ಲರೂ ಕೂಡ ನಾವು ಪಕ್ಷವನ್ನು ಉಳಿಸಿ ಅಂತ ಹೇಳಿ ನಾವು ಇವತ್ತು ಸೇರಿರುವಂಥದ್ದು. ಮತ್ತೊಮ್ಮೆ 52 ವರ್ಷ 51 ವರ್ಷ ಆಗಿರುವಂಥ ಪಕ್ಷದ ಅಧ್ಯಕ್ಷರು ಇವತ್ತು ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿ ದೊಡ್ಡ ಹೋರಾಟವನ್ನು ಮಾಡಿ ಎಲ್ಲ ಭಾಗದಲ್ಲಿ ಸುಮಾರು 25 ಜಿಲ್ಲೆಗಳಲ್ಲಿ ಸಂಘಟನಾತ್ಮಕವಾಗಿ ಅಧ್ಯಕ್ಷರನ್ನ, ಸಕ್ರಿಯವಾಗಿರುವಂಥವ್ರನ್ನ ಅತ್ಯಂತ.